ಮುದ್ದು ರಾಮನ ಬೆಡಗು, ಮುದ್ದು ರಾಮನ ಬೆಡಗು ಆರನೇ ಅವತಾರ. ಈ ಪುಸ್ತಕವನ್ನು ಪೂಜ್ಯರಾದಂಥ ಶಿವಪ್ಪರವರು, ಇನ್ನೋರ್ವ ಮಹಾನ್ ಕವಿ, ನಮ್ಮ ಕನ್ನಡದಲ್ಲಿ ಒಬ್ಬ ರಾಷ್ಟ್ರಕವಿ ಖ್ಯಾತಿಯ ಪೂಜ್ಯರಾದಂಥ ಶ್ರೀ GSS ಶಿವರುದ್ರಪ್ಪನವರಿಗೆ ಅರ್ಪಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಕೃತಿಗಳ ಪ್ರಕಟಣೆಯಲ್ಲಿ ಜೊತೆ ಜೊತೆಯಲ್ಲಿ ನೆರವಾದ ಒಲವಿನ ಕವಿ ಡಾಕ್ಟರ್ GS Shivarudrappa ಅವರ ನೆನಪಿಗೆ. ಅದ್ಭುತ. ಇವತ್ತು ನಾವು ಮತ್ತೆ ನೋಡ್ತಾ ಇದ್ದೇವೆ ಆ ಆರನೆಯ ಈ ಅವತಾರದ ಎರಡನೆಯ ಪ್ರಕರಣ, ವಚನನಿಧಿ ಜಗದ ಸಿರಿ. ಟೈಟಲ್ ಇದು, ವಚನನಿಧಿ ಜಗದ ಸಿರಿ. ಏನಪ್ಪ ಇದು ಮಜಾದಲ್ಲ, ಆದರೆ ನೋಡಿದ್ರೆ ಭಾಳ ಕಡಿಮೆ ಚೌಪದಿಗಳವ, ಕೇವಲ 27 ಚೌಪದಿಗಳವ. ಏನು ಹೇಳ್ತಾವೆ ಇದರಲ್ಲಿ ಅಂತಂದ್ರೆ, ಸಾಕ್ಷರತೆ ಬೇಕು, ಅಧ್ಯಯನ ಬೇಕು, ಮಾತು ಹೇಗಿರಬೇಕು, ನುಡಿ ಹೇಗಿರಬೇಕು, ಅದನ್ನು ಇವು ತಿಳಿಸ್ಕೊಡ್ತಾವ. ವಚನ ನಿಧಿ ಜಗದ ಸಿರಿ ಅಲ್ಲ, ವಚನ ನಿಧಿ. ವಚನ ಸಂಸ್ಕೃತ ಶಬ್ದನೇ ಇದು. ನುಡಿಯೋದು, ಮಾತಾಡೋದು, ಮಾತು, ನುಡಿ, ಪ್ರತಿಜ್ಞೆ, ಭಾಷೆ, ಮತ್ತಿನ್ನೇನು ವ್ಯಾಕರಣ, ಆಮೇಲೆ ಏನೋ ಏನೋ ಯಾವ ವಸ್ತು ಯಾವುವು ಅನ್ನೋದನ್ನು ತಿಳಿಸುವಂತಹ ವಸ್ತು. ಆಮೇಲೆ ಅದು ಎಷ್ಟು ಮಜಾ ಅದ ಅಂದರೆ, ಯಾವುದೇ ಇರುವ ಸಂಖ್ಯಾ, ವಚನ ಚತುರ, ವಚನ ಭಂಗ, ವಚನ ಭ್ರಷ್ಟ. ಇಲ್ಲೇ ವಚನ ನಿಧಿ. ನಿಧಿ ಅಂದ್ರೆ ಏನಪ್ಪ? ಸಂಪತ್ತು. ಅದನ್ನು ವಚನ ಅಂದರೆ ನಿಧಿ ಅಂದರೆ ಸಂಪತ್ತು ಅಂತ ಅರ್ಥ ಮಾಡ್ಕೊಂಬಂಡು ನಾವು ಈ ವಚನ, ಇಷ್ಟೆಲ್ಲ ವಚನಕ್ಕೆ ಅದು ಸಂಪತ್ತು. ಮಾತಿನ ಸಂಪತ್ತೇ ಜಗತ್ತಿನ ಸಂಪತ್ತು. ನಾವು ಏನು ಮಾತಾಡ್ತೇವಲ್ಲ ಅದರಿಂದ ನೀವು ಜಗತ್ತಿನ ಸಂಪತ್ತನ್ನು ತಿಳ್ಕೊತೀರಿ. ವಚನ ನಿಧಿ ಜಗದ ಸಿರಿ. ಹಾಗಾದರೆ ಹೋಗ್ತೇನೆ ಒಳಗಡೆ. ಬಿಡಿಯಾಗಿ ನೋಡಿದರೆ ವಚನ ಮುಕ್ತಕ ಮುತ್ತು, ಸರಗೊಳಿಸಿದರೆ ಇದುವೆ ಮಾಣಿಕ್ಯಹಾರ.
ಮುಕ್ತ ಧೋರಣೆಯಿಂದ ಇದು ಆತ್ಮ ಸಾಹಿತ್ಯ ವಚನ ನಿಧಿ ಜಗದ ಸಿರಿ ಮುದ್ದು ರಾಮ. ಸಾಕ್ಷರತೆಗೆ ಭಾಳ ಮಹತ್ವದ. ಗಣಿತ ಕಕ್ಷದರಿವು ಜಾಗೃತಿಯ ಸಂಕೇತ, ವಿದ್ಯೆ ಹಣ ಅರಳದಿರೆ ವೃದ್ಧಿ ಕಂಪೆಲ್ಲಿ. ಸಾಕ್ಷರತೆ ಮನುಕುಲದ ಜೀವ ಸಂಜೀವಿನಿಯು, ಕಲಿ ಕಲಿಸಿ ಕಲಿಯಾಗು ಮುದ್ದು ರಾಮ. ಅದ್ಭುತ ಅಲ್ಲ? ವಚನ ಸೂಳ್ನುಡಿ ಸೊಂಪು ನಾರಣಪ್ಪನ ಓದು. ಓಹೋಹೋ, ಕುಮಾರವ್ಯಾಸ ಗದುಗಿನ ಭಾರತ ಬಂತು. ಲಲಿತ ಪಹ ಸಂಗ್ರಹಕ್ಕೆ ರತ್ನ ಭಾಂಡಾರ, ಕಾಮಧೇನುವ ಮರೆತು ಹಸುವ ಗೋಗೊರೆಯದಿರೋ, ಅರಿ ಪರಮ ಸಂಪದವ ಮುದ್ದು ರಾಮ. ನನಗೊಬ್ಬ ಹಿರಿಯರು ಹೇಳ್ತಾ ಇದ್ದರು, ನಾನು ಸುಮಾರು 15, 20, 25 ವರ್ಷಗಳಿಂದ ಕುಮಾರವ್ಯಾಸ ಓದ್ತಾ ಇದೆಯಾ ಇಲ್ಲೋ, ಮತ್ತು ಬಹಳಷ್ಟು ದೊಡ್ಡ ದೊಡ್ಡವರು ಕುಮಾರವ್ಯಾಸ ಓದು, ಕುಮಾರವ್ಯಾಸ ಓದು ಅಂತ. ಅದಕ್ಕೆ ವಚನ ಸೂಳ್ನುಡಿ ಸೊಂಪು ನಾರಾಯಣಪ್ಪನ ಓದು, ಎಷ್ಟೊಂದು ಅದ್ಭುತವಾದ ಶಬ್ದ ಸಂಗ್ರಹ ನಿನಗೆ ಸಿಗುತ್ತದೆ ಅಂತ ಹೇಳ್ತಾರೆ ಅವರು. ಜೀವಜಾಲದ ಸೊಬಗು ವಚನ ಸೂಳ್ನುಡಿ ಮೆರಗು, ಅರಿವೆ ಅನುಭಾವ ಈ ಬೆಡಗು ಮಾತಿನಲಿ, ವಚನ ಸಿರಿ ನಿರ್ವಚನ ಅನುಭವದ ಮಂಟಪದಿ, ಮಾತು ಜ್ಯೋತಿರ್ಲಿಂಗ. ಆಹಾ, ಎಲ್ಲಿ ಹೋದರು ಅನುಭವ ಮಂಟಪಕ್ಕೆ? ಮಾತು ಜ್ಯೋತಿರ್ಲಿಂಗ ಮುದ್ದು ರಮ. ಜೀವ ಶಿವನಾಗಲಿಕೆ ಬಾಳು ಹಸನಾಗಲಿಕೆ ಇದೇ ನೇಮ ಹೆದ್ದಾರಿ ವಚನ ಚರಿತೆಯಲಿ. ಮಾತು ನುಡಿಗಳಲ್ಲಿ ತನ್ನ ತಾ ಅರಿಯಲಿಕೆ ಅರಿವಿನಾಚಾರವಿದೆ, ವಚನ ಜೀವನ ಸಾರ ಮುದ್ದು ರಮ. ಇದೇ ವಚನ ರಚನೆಯಲ್ಲಿ ಎನಿತೋ ಸಂಸ್ಕೃತ ವಾಕ್ಯ ಪ್ರಮಾಣವೆಂದದನು ಬಳಸಿದರೆ ತಪ್ಪೇನು. ಸಂಸ್ಕೃತ ಕನ್ನಡದೊಳಗೆ ಸಂಸ್ಕೃತ ಪದಗಳು ಸುಮಾರು 50%ಗಿಂತ ಮಿಕ್ಕಿ ಯಾಕೆ 70-80% ಅವ. ಭಾಷೆ ಯಾವುದೇ ಇರಲಿ ಸತ್ಯ ಒಂದೇ ತಾನೇ. ಆಹಾ, ಭಾಷೆ ಯಾವುದೇ ಇರಲಿ ಸತ್ಯವೊಂದೇ ತಾನೆ, ಹಿರಿದು ಕನ್ನಡ ಮನಸ್ಸು. ಅದಕ್ಕೆ ಕನ್ನಡ ಮನಸ್ಸು ಭಾಳ ದೊಡ್ಡದು, ಸಂಸ್ಕೃತದ ಶಬ್ದಗಳನ್ನು ತನ್ನದಾಗಿಸಿಕೊಂಡು ಬಿಟ್ಟಿದೆ. ವಚನವೆಂದರೆ ಏನು ನೀ ಕೊಟ್ಟ ಮಾತು ಅದು, ದೇವಪದ ತಳದಲ್ಲಿ ನೇರ ಸತ್ಯ ನುಡಿ, ಹುಸಿಯಾದ ನುಡಿಯಲ್ಲಿ ಇಲ್ಲ ವಚನದ ನೆನಹು, ವಚನ ಜೀವನ ಸಾರ ಮುದ್ದು ರಾಮ. ಹೀಗೆ ವಚನ, ಈ ವಚನ ನಿಧಿ ಜಗದ ಸಿರಿಯ ಕೊನೆಯ ಒಂದು ಚೌಪದಿ. ಕೇಳು ನೀನೂರೊಂದು ಚಂದ ಚಂದದ ಸೂಕ್ತಿ, ಆಹ, ಉಪಯುಕ್ತವೆನಿಸಿದುದ ಆನಿಸಿಕೋ ಎದೆಗೆ, ಆಹಾ, ದಿನ ಬಳಕೆಯಲಿ ಅದ ಅನ್ವಯಿಸುವದ ಕಲಿಯೋ, ಅದ್ಭುತ. ಸೂಕ್ತಿಯಾಗಲಿ ರಕ್ಷೆ ಮುದ್ದು ರಮ. ಇದು ವಚನ ನಿಧಿ ಜಗದ ಸಿರಿ ಈ ಪ್ರಕರಣದ ಮುಕ್ತಾಯ. ಇವತ್ತದರ ಮುಂದಿನ ಪ್ರಕರಣವನ್ನು ತಗೋತೇನೆ, ಕಾವ್ಯ ಕುರಿತು. ಕಾವ್ಯ, ಅಬ್ಬ, ನಾನು ಮೊನ್ನೆ ಹೇಳಿದ್ದೆ, ಎರಡು ಮುಖ್ಯ ಜೀವನದೊಳಗೆ, ಒಂದು ಕಾವ್ಯದ ರುಚಿ, ಎರಡನೇದು ಸಜ್ಜನ ಸಂಘ. ಅದ್ಭುತವಾದ ಸಂಸ್ಕೃತ ಶ್ಲೋಕವಿದೆ. ಜೀವನದಾಗ ಒಬ್ಬ ವಿದ್ಯಾವಂತ ಮನುಷ್ಯಗ ಎರಡಿರಬೇಕಂತ, ಕಾವ್ಯದ ರುಚಿ ಇರಬೇಕು, ಸುತ್ತಮುತ್ತಲು ಸಜ್ಜನ ಸಂಗತಿ ಇರಬೇಕು, ಸಜ್ಜನರಾದ ಗೆಳೆಯರಿರಬೇಕು ಅಂಥೇಳಿ. ಅದಕ್ಕೆ ಇಲ್ಲಿ ನೋಡಿ, ಕಾವ್ಯ ರಸಿಕನ ಮಧುವೋ ಮುದ್ದು ರಾಮ. ಕಾವ್ಯ ಇದು ಮೂರನೇ ಪ್ರಕರಣ ಈ ಪುಸ್ತಕದ, ಈ ಸಂಕಲನದ, ಈ ಅವತಾರದ ಮೂರನೆಯ ಪ್ರಕರಣ. ಅದ್ಭುತ. ಕಾವ್ಯ ಅಂದ್ರೆ ಏನಪ್ಪ? ಒಂದು ರಚನೆ. ಕಾವ್ಯ ಅಂದರೆ ಒಂದು ಕವನಗಳ ರಚನೆ, ಅದು ಕಾವ್ಯ. ಕವಿತೆ ಇವೆಲ್ಲ ಬರ್ತಾವೆ ಕಾವ್ಯ ಅಂತಂದ್ರೆ. ಇನ್ನು ರಸಿಕ, ರಸಿಕನ ಮನಸ್ಸು ಯಾವ ರಸವನ್ನು ತಾನು ಆಸ್ವಾದಿಸಬಲ್ಲನೋ, ಯಾರು ಆಸ್ವಾದಿಸಬಲ್ಲರೋ ಅವರು ರಸಿಕರು. ಆ ಮರ್ಮವನ್ನು, ಅಲ್ಲಿರುವಂಥ ಸತ್ವವನ್ನು ಯಾರು ಅರಿಯುತ್ತಾರೋ ಅವರು ರಸಿಕರು. ಇನ್ನು ಮಧುವೋ, ಓಹೋಹೋ, ಜೇನುತುಪ್ಪ, ರುಚಿ ರುಚಿಯಾದ ನಿಜವಾದ ಜೇನುತುಪ್ಪ. ಅಲ್ಲೇ ಹಳ್ಳಿಯೊಳಗೆ ಹೋದ್ರೆ ಒಂದು ಗಿಡ ಗಿಡದಾಗ ನಾವು ದೊಡ್ಡ ಜೇನು, ಸಣ್ಣ ಜೇನು, ನುಸುರಿ, ಇವೆಲ್ಲ ಜಾತಿ. ನಾವು ನುಸುರಿ, ನಾವು ಬಿಗಿನಿಂಗ್ ಆಫ್ ನಾನು ಇಂಜಿನಿಯರಿಂಗ್ ಸರ್ವಿಸ್ ನಾವು ನುಸುರಿ ಹುಡುಕೋಂತಿದ್ವಿ ನಾವು ಗಿಡದಾಗೆಲ್ಲ ಅಡವಿಯೊಳಗೆ. <laughs> ಆ ನುಸುರಿ ಜೇನನ್ನು, ತಾಜಾ ಜೇನನ್ನು ನಾವು ತಿಂತಾ ಇದ್ವಿ. ಆ ಜೇನುತುಪ್ಪ ಮಧುವೋ ಆಮೇಲೆ ಅದು ಅಷ್ಟೊಂದು ರುಚಿ, ಅಷ್ಟೊಂದು ಸುಂದರವಾಗಿದೆ. ವಸಂತ ಮಾಸ, ಆಮೇಲೆ ಸವಿಯಾದದ್ದು, ಮಾಧುರ್ಯವಾದದ್ದು ಅಂತಲೂ ಅರ್ಥ ಆಗ್ತದೆ. ಅಂದರೆ ಇದು ಕಾವ್ಯ ರಸಿಕನ ಮಧುವು. ಇಲ್ಲಿ 136 ಚೌಪದಿಗಳು ಇವೆ. ಈ 136 ಚೌಪದಿಗಳಲ್ಲಿ ಕಾವ್ಯ ಅತಿ ಸುಂದರ ವರ್ಣನೆ, ಕಾವ್ಯ ಎಷ್ಟು ಪ್ರಕಾರ ಆಗಿರ್ತದೆ, ಹೇಗಿರ್ತದೆ, ಅದೊಂದು ವಿಶಾಲತೆಯನ್ನು, ವಿಸ್ಮತೆಯನ್ನು, ಅದ್ಭುತತೆಯನ್ನು ಈ ರೀತಿ ಕಾವ್ಯವನ್ನು ವರ್ಣಿಸಿ ಕಾವ್ಯವನ್ನು ನಮ್ಮ ಹೃದಯದಲ್ಲಿ ಊರ್ತಾ ಇದ್ದಾರೆ ಶಿವಪ್ಪನವರು. ಕಾವ್ಯದ ಒಂದು ಸುಂದರತೆಯನ್ನು, ಸೌಂದರ್ಯವನ್ನು, ಕಾವ್ಯದ ಒಂದು ಸಾರವನ್ನು, ಮಹತ್ವವನ್ನು ಊರ್ತಾ ಇದ್ದಾರೆ 136 ಚೌಪದಿಗಳಲ್ಲಿ. ರಸವಿದ್ದರದು ಕವಿತೆ, ರಸ ಇರಬೇಕು ಕವನದಲ್ಲಿ. ಮನಮಿಡಿದರದು ಹಾಡು, ನಾದ ಇಂಪಿಲ್ಲದಿರೆ ಗೀತೆ ಇದ್ದೇನು, ಗೀತೆ ಸಾಲಿನಲ್ಲಿರಲಿ ಗೇಯತೆಯೇ ಮಾಧುರ್ಯ. ಹಾಡ್ಲಿಕ್ಕೆ ಬರ್ತಿರಬೇಕು, ಹೆಂಗಾರ ಹಾಡ್ರಿ. ಕಾವ್ಯ ರಸಿಕನ ಮಧುವೋ ಮುದ್ದು ರಮ, ಯಾರದೋ ಮನದಲ್ಲಿ ಕಲ್ಪನೆಯ ಹೂ ಅರಳಿ ಸೊಂಪಾದ ನುಡಿಗಟ್ಟು ಕಂಪ ಬೀರುವುದು, ಬನವಾಸಿ ಪದ ಬನದಿ ಪಂಪನುಸುರಿನ ಪೆಂಪು. ಓಹೋಹೋ ಪಂಪ ಕಾವ್ಯ ಚಲುವಿನ ಭಂಗಿ ಮುದ್ದು ರಾಮ. ಪಂಪನ ನೆನೆಸ್ಕೋತಾರೆ ಇಲ್ಲಿ. ಮುಡಿದ ಹೂ ಬೆಲೆಯೇನು, ಮುಂಗುರುಳ ನೆಲೆಯೇನು, ಕೇಳದಿರೋ ಅರಸಿಕನೆ ನೀ ಸೊಗಸು ಬೆಲೆಯ. ಬ ಮುಡಿವ ಭೋಗಿಗಳಿರದೆ ಬಾಡಿ ಪೋಗದೆ ಮಾಲೆ, ಚನ್ನುಡಿಯೋ ಜನ್ನ ನುಡಿ ಜನ್ನ ಪಂಪ ಜನ್ನ, ಚನ್ನುಡಿಯೋ ಜನ್ನ ನುಡಿ ಮುದ್ದು ರಾಮ. ಕುಮಾರವ್ಯಾಸನ ಕುರಿತು ಆರೆಂಟು ಇಲ್ಲಿ ಈ ಒಂದರೊಳಗೆ ಕಾವ್ಯ ರಸಿಕನ ಮಧುವೋ ಈ ಸಂಗ್ರಹದೊಳಗೆ 5-6 ಪದ್ಯಗಳನ್ನ ಬರೀತಾ, ಚೌಪದಿಗಳನ್ನ ಬರೀತಾ ಇದ್ದಾರೆ. ನಮಿಸಿ ನಾರಾಯಣನ ಕವಿ ಕುಮಾರವ್ಯಾಸ ಎಂಥ ರೂಪಕ ಬಳಸಿ ರಚಿಸಿದನೋ ಕೃತಿಯ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂಥೇಳಿ ನಾರಾಯಣಪ್ಪ ಹೆಸರು ಗಳಿಸ್ಯಾನ. ಅದಕ್ಕೆ ನೋಡ್ರಿ, ಎಂಥ ರೂಪಕ ಬಳಸಿ ರಚಿಸಿದನು ಕೃತಿಯ, ಓದಿದರೆ ಭಾವಸಿರಿ, ಭಾವ ಸಂಪತ್ತು ಬರ್ತದೆ ನಿಮ್ಗೆ ಓದ್ಕೋತ ಹೋದಂಗೆ. ರಸಬುಗ್ಗೆ ಚಿಮ್ಮುವುದು ಕೃತಿ ರಸಿಕ ಮಾಣಿಕ್ಯ ಮುದ್ದು ರಾಮ. ಇನ್ನು ನಮ್ಮ ಕುವೆಂಪು ಅವ್ರ ಹತ್ರ ಹೊಳತಾರ ಶ್ರೀರಾಮಾಯಣ ದರ್ಶನಂ. ಗಾಂಭೀರ್ಯ ತೇರೆಳೆದ ವೀರ ಮೊದಲಿಗೆ ಪಂಪ. ಅವ ಕಾವ್ಯಕ್ಕೊಬ್ಬನೇ ಮುಕುಟ ನಾರಾಯಣಪ್ಪ. ಅವ ನಮ್ಮ ಹಿರಿಯ ಕವಿ. ರಘುಕುಲದ ದರ್ಶನಕ್ಕೆ ಚಿತ್ತಾರ ಪುಟ್ಟಪ್ಪ. ಶ್ರೀರಾಮಾಯಣ ದರ್ಶನ ಮಹಾಕಾವ್ಯ ರಚಿಸಿದಂತಹ ಕುವೆಂಪು ಅವರವರು. ನಮಿಸೋ ಕವಿ ಚೇತನಕ್ಕೆ ಮುದ್ದು ರಾಮ. ಮತ್ತು ಅವರೆಂದ ನುಡಿಯೊಂದು ದಿಕ್ಸೂಚಿಯಾಗುವುದು, ಅದಕ್ಕೆ ಮಾನ್ಯರು ನಮಗೆ ಸರ್ವಜ್ಞ DVG. ಓಹೋ, DVG ಸರ್ವಜ್ಞ ನೆನೆಸಿಕೊಂಡಿದ್ದಾರೆ ಇಲ್ಲಿ. ಕತ್ತಲೆಯ ದಾರಿಯಲ್ಲಿ ಹೊಳೆದು ನಿಲ್ಲದು ತಾರೆ. ಆಹಾ, ಇದ್ದೇ ಇರ್ತದಲ್ಲಿ ಹೆಂಗದ ತಾರೆ ಹಂಗೆ ಇವರು ಈ ಮಹನೀಯರು. ಸೂಕ್ತಿ ಶಕ್ತಿಯ ಕೇಂದ್ರ ಮುದ್ದು ರಾಮ. ಇನ್ನು ನಮ್ಮ ಬೇಂದ್ರೆ ಯಾರು ಗೊತ್ತಾ ನಿಮ್ಗೆ? ಯಾರು ಬೇಂದ್ರೆ? ಜಾನಪದ ರಸವೆರೆದು ಪದ ಪದವೇ ಪರಮಾನ್ನ. ಅಬ್ಬ, ಜಾನಪದ ರಸವೆರೆದು ಪದ ಪದವೇ ಪರಮಾನ್ನ, ಭಾವಗೀತೆಗೆ ಹೊಸತು ನೂಪುರದ ಬೆಡಗು. ಕೈಯೆತ್ತಿ ಬಾಯಿ ತೆರೆದು ನಿಲುವು ಮೋಡಿಯ ಭಂಗಿ, ಬೇಂದ್ರೆ ಎಂದರೆ ಕಾವ್ಯ ಮುದ್ದು ರಾಮ. ಏನು ಹಾಡಲಿಕ್ಕೆ ನಿಂತರು ಅಂತಂದ್ರೆ ಅವ್ರ ಕೈಯಾಗ ಪುಸ್ತಕ ಹಿಡಿದು ಅದನ್ನು ಒಂದೇ ಒಂದು ಸಾಲಿನಲ್ಲಿ ಅದ್ಭುತವಾಗಿ ಇಲ್ಲಿ ಮುದ್ದುರಾಮ್ ಹೇಳ್ತಾನೆ. ಕೈ ಎತ್ತಿ ಬಾಯಿ ತೆರೆದ ನಿಲುವು ಮೋಡಿಯ ಭಂಗಿ. ಅಬ್ಬ, ಅದನ್ನೆಲ್ಲ ನೋಡಿ ಅನುಭವಿಸಿ ಸಂತೋಷಿಸಿದವ್ರು ನಾನು ಅಂತ ನಾವು ಅಂತ ಹೇಳ್ಬೇಕಂತ ನಂಗೆ ಸಂತೋಷ ಅನಿಸ್ತದೆ. ಆಮೇಲೆ ಕುರಿತು ನೀ ಕನ್ನಡವ ಲಘುವಾಗಿ ನುಡಿಯದಿರು, ಪಂಪ ನಾರಾಯಣಪ್ಪ ಸರ್ವಜ್ಞರಿಹರೋ. ನೋಡ್ರಿ, ಮೂರು ಮಂದಿ ಇದ್ದಾರೆ ಗಟ್ಟಿಯುಳ್ಳವರು. ವೇದಿಕೆಗೆ ಏರದೆಯೇ ನಾಟ್ಯ ಕಲೆ ದೂರದಿರು, ಹಾಡಿ ಜನಮನ ತಣಿಸೋ ಮುದ್ದು ರಾಮ. ಇನ್ನು ನಮ್ಮ ಆಸ್ತಿಯನ್ನು ಕಡಿಮೆನು? ಹೊಸತೊಂದು ತಿಳಿಸಲಿಕ್ಕೆ ಬೇಕು ಸರಿ ಸಾಮರ್ಥ್ಯ, ನಿರೂಪಣಾ ಕೌಶಲವೇ ಬಹುಜನರ ಆಸ್ತಿ, ಮಾಸ್ತಿಯಂತೋ ಕತೆಗೆ ಬೇಂದ್ರೆ ಕವಿತೆಗೆ ಅಂತೆ. ಮಾಸ್ತಿಯವರು ಪ್ರಸಿದ್ಧರು ಕತೆಗೆ, ಅವರ ಸಣ್ಣ ಕತೆಗಳಂತೂ ನಮ್ಮ ಕನ್ನಡ ಸಾಹಿತ್ಯದ ಅಮರ ಸಾಹಿತ್ಯ. ಈಗ ಬೇಂದ್ರೆ ಕವಿತೆಗೆ ಬೇಂದ್ರೆನ ಅಂತ ಹೇಳ್ತಾ ಇದ್ದಾರೆ. ಮಾಸ್ತಿಯಂತೋ ಕತೆಗೆ ಬೇಂದ್ರೆ ಕವಿತೆಗೆ ಅಂತೆ, ಮೇರುತನ ಅಪರೂಪ, ಆಹಾ, ಮೇರುತನ ಅಪರೂಪ ಮುದ್ದು ರಾಮ. ಕವಿತೆ ಮೂಡಿದ ಬಳಿಕ ಒಬ್ಬ ಕವಿಗೆ ಹೆಂಗೆ ಅನ್ನಿಸ್ತದ, ಸ್ವತಃ ಕವಿ ಇರುವಂಥ ಪೂಜ್ಯ ಶಿವಪ್ಪನವರು ತಮ್ಮ ಭಾವವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಇಲ್ಲಿ. ಕವಿತೆ ಮೂಡಿದ ಬಳಿಕ ಹಗುರವಾಗುವುದು ಮನಸ್ಸು, ಪೂರ್ವದಲ್ಲಿ ಬೆಳಕಾಗಿ ಕಿರಣ ಹೊಳೆವಂತೆ, ಅರುಣೋದಯದಂತೆ ಮನಸ್ಸು ಸಂತೋಷ ಆಗ್ತದೆ, ಸುಂದರವಾಗ್ತದೆ. ಕಳೆದು ಭಾರದ ಜಾಡ್ಯ ಏನೋ ನವಚೈತನ್ಯ, ಸ್ಫೂರ್ತಿ ಸೆಲೆಯೋ ಕಾವ್ಯ ಮುದ್ದು ರಾಮ. ಏನಪ್ಪ ಈ ವಚನಕ್ಕೆ, ಈ ಇದಕ್ಕೆ ಎಷ್ಟು ಮಹತ್ವದಂತ. ಪದದಿಂದ ಮಾಧುರ್ಯ, ನುಡಿಯಿಂದ ಗಾಂಭೀರ್ಯ, ನಾದಮಯ ತಳಿರಿಂದ ವಚನ ಉದ್ಯಾನ. ಇರುವಷ್ಟು ಅಕ್ಷರಕ್ಕೆ ಎಷ್ಟೊಂದು ಶಕ್ತಿ ಇದೆ, ಕಾವ್ಯ ಸುಮಧುರ ಫಲವೋ ಮುದ್ದು ರಾಮ. ಮತ್ತೊಮ್ಮೆ ಶ್ರೀರಾಮಾಯಣ ದರ್ಶನ, ಮತ್ತೊಮ್ಮೆ ಗಂಗಾವತರಣ, ಮತ್ತೊಮ್ಮೆ ಮಂಕುತಿಮ್ಮನ ಕಗ್ಗ. ಒಂದೇ ಒಂದು ಚೌಪದಿಯಲ್ಲಿ ಬರ್ತಾರೆ ನೋಡಿ. ಉದಯ ರವಿ ಬೆಳಕಿನಲ್ಲಿ ಶ್ರೀರಾಮ ದರ್ಶನವೋ, ಅದ್ಭುತ ಅಲ್ಲ? ಉದಯ ರವಿ ಬೆಳಕಿನಲ್ಲಿ ಶ್ರೀರಾಮ ದರ್ಶನವೋ, ಗಾರುಡಿಗ ನೆನೆದಾಗ ಗಂಗಾವತರಣ. ಬೇಂದ್ರೆ ಬಂದರು. ಯಾವ ತಿಮ್ಮನ ತಲೆಗೆ ಯಾರು ಮತಿ ಕರುಣಿಪರೋ, ಮಂಕುತಿಮ್ಮನ ಕಗ್ಗ ಬಂತು. ಅತಿ ಆಳ ಮನಭಾವ ಮುದ್ದು ರಾಮ. ಅದ್ಭುತ ಅದ್ಭುತ ಅದ್ಭುತ. ರಚನೆ ಸಾಕೆನಿಸಿದರೆ ಕೊಡು ಅದಕ್ಕೆ ವಿಶ್ರಾಂತಿ. ನಿನಗೆ ನಿಂಗೆ ದಣದಿಯಾ, ಆರಾಮ್ ಸುಮ್ಮನೆ ಕೂತ್ಬಿಡು ಮನಸ್ಸಿನೊಳಗೆ ಸಾಧು. ತಿಣಿಕಿದರೆ ರಸಭಂಗ ಯಾವುದೇ ಬರಹ, ಅವನೊಲುಮೆ ಇರುವನಕ ಕೃತಿಯೊಂದು ರಸಸಿದ್ಧಿ, ಕಾವ್ಯ ದೈವದ ಕರುಣೆ ಮುದ್ದು ರಾಮ.
ಅದರಂತೆ ವ್ಯಾಕರಣ ಹಂಗೆ ಬರಿಬೇಕು ಹಿಂಗೆ ಬರಿಬೇಕಂತ ಹೇಳೋದಕ್ಕೆ ಹೋಗಬೇಡ. ಭಾವ ಮುಖ್ಯ, ಭಾವ ಮುಖ್ಯ. ಇರುದೂರ ವ್ಯಾಕರಣ ಕ್ಲಿಷ್ಟ ಕೋಟಲೆಯಿಂದ ಒಗ್ಗು ಭವೋದಯಕ್ಕೆ ಲಲಿತ ಅನಿಸಿಕೆಗೆ. ಸುಂದರವಾಗಿರಬೇಕು. ಕಾವ್ಯ ಗಿಳಿ ಮಾತಲ್ಲ, ಇನ್ನು ಕಲಿಸಿದ ಮಾತಲ್ಲ, ಕಾವ್ಯ ಒಂದು ಕಲಿಸಿದ ಮಾತಲ್ಲ. ಸರಸತೆಯ ರಸಪಾಕ ನೀನಿರಂಕುಶಮತಿಯೋ ಮುದ್ದು ರಾಮ. ಆಮೇಲೆ ಭವ್ಯ ಮಾರ್ಗೀ ಶೈಲಿ ರಾಮಾಯಣದ ರೂಪ ತಳೆಯಿ ತಂದರೆ ಆಗ ಅದು ದಿವ್ಯ ಶಕ್ತಿ. ದರ್ಶನದಿ ಇದೆ ಯಾವುದೋ ಅತೀಂದ್ರಿಯ ಶಕ್ತಿ ಹಿರಿದು ಆ ಕವಿ ಕಾಣ್ಕೆ ಮುದ್ದು ರಾಮ. ಮತ್ತು ಶ್ರೀರಾಮಾಯಣ ದರ್ಶನಂ, ಮತ್ತು ಶ್ರೀರಾಮಾಯಣ ದರ್ಶನಂ ಬರ್ತದೆ ನೋಡಿ ಇಲ್ಲೇ. ಧೃತಿ ಪುಷ್ಟಿ ಸೌಭಾಗ್ಯ ವಿಭವ ಶುಭ ಮಂಗಳವ ಜ್ಯೋತಿಷ್ಠೋಮಯಾಗ ಫಲ ತರಲಿ ಓದು. ನಾರಾಯಣಪ್ಪನ ರೀತಿ ಪಂಪ ಮನದಂತಿಲ್ಲ, ಅವನಂತೆ ಇವನಿಲ್ಲ ಮುದ್ದು ರಾಮ. ಆ ಒಂದೇ ಸಾಲು ಪಂಪನು. ಧೃತಿ ಪುಷ್ಟಿ ಸೌಭಾಗ್ಯ ವಿಭವ ಶುಭ ಮಂಗಳವ, ಅದು ಜ್ಯೋತಿಷ್ಠಾಗ ಫಲ, ವೇದಪಾರಾಯಣದ ಫಲ ಅಲ್ಲಿ ಬರ್ತದೆ. ಆ ಭಾಮಿನಿ ಷಟ್ಪದಿ ಇದ್ರೊಳಗೆ ವೇದಪಾರಾಯಣ ಫಲ, ಕೃಚ್ಛಾದಿ ತಪಸ್ಸಿನ ಫಲ, ಜ್ಯೋತಿಷ್ಠೋಮಯಾಗ ಫಲ ಅಲ್ಲಿ ಬರುತ್ತೆ ಇದು. ಮೇಲೆ ಮುಂದೆ ಮೂರಿರಲಿ ನಾಲ್ಕಿರಲಿ ಚರಣದಲ್ಲಿ ಸೊಗಸಿರಲಿ ಚಲುವಿರಲಿ ಕವಿತೆಯಲಿ ಸಾಲು ಸಾಲಿನಲಿ ತಿರುಳಿರಲಿ ಭಾವದಲ್ಲಿ ರಸವಿರಲಿ ರಚನವಿರಿ ಲಯವಿರಲಿ ಕಳೆ ಇರಲಿ, ಕಳೆ ಇರಲಿ ಆಗ್ಬೇಕಾಗಿತ್ತು ಅನ್ನೋದು. ಕಳೆ ಇರಲಿ ಮುದ್ದು ರಾಮ, ಲಯವಿರಲಿ ಕಳೆ ಇರಲಿ ಮುದ್ದು ರಾಮ. ತ್ರಿಪದಿ ಬಗ್ಗೆ ಎಷ್ಟು ವರ್ಣನ ಮಾಡ್ತಾರೆ ನೋಡಿ ಇಲ್ಲೇ ಶಿವಪ್ಪನವರು. ಪ್ರಾಸ ಕೊಲಿಜಿದೆ ಪದ್ಯ ಕಿರಿದು ತ್ರಿಪದಿಯ ಸಾಲು. ಸರ್ವಜ್ಞ ಮಹಾಪುರುಷ ನಮ್ಮ ಜಯದೇವ ತಾಯಿ ಲಿಗಾಡೆಯವರು, ಬೇಂದ್ರೆಯವರು, ಸಾಕಷ್ಟು ಜನರು. ಬೆಲ್ಲದಂತಿದೆ ಅದರ ರುಚಿಯ ರಸಪಾಕ, ಭಟ್ಟಿ ಇಳಿದಿದೆ ಅಲ್ಲಿ ಸುಮಭಾವ ಸಾಲಿತ್ಯ, ಸುಲಭ ನೆನಪಿಗೆ ತ್ರಿಪದಿಯೇ ಮುದ್ದು ರಾಮ. ಸುಲಭ ವ್ಯಾಸರಾದರೆ ಎಲ್ಲ ಕಿಂಕಿಣಿಯ ಭಾರದಲ್ಲಿ ಓದಲಿಕ್ಕೆ ಭಾರತದ ಎಡೆಯಲ್ಲಿ ಇಲ್ಲಿ ಬೇಕಾದಷ್ಟಿದೆ ಓದಲಿಕ್ಕೆ. ನಮ್ಮೊಡನೆ ಪುಟ್ಟಬ್ಬ ಮತ್ತೊಬ್ಬ ಇನ್ನೊಂದು, ಎಷ್ಟೆಷ್ಟು ಅದ್ಭುತವಾಗಿ ಬರೆದಿಟ್ಟಾರಲ್ಲ ನಮ್ಮ ಕುವೆಂಪುರವರು. ನಮ್ಮೊಡನೆ ಪುಟ್ಟಪ್ಪ ಮತ್ತೊಬ್ಬ ಇನ್ನೆಂದು ಕಾಯ್ದರಲ್ಲವೇ ಫಸಲು ಮುದ್ದು ರಾಮ. ಆಮೇಲೆ ನೋಡಿ, ವರದ ನಿರ್ಮಲ ಮನಸ್ಸು, ದೇವ ಕರುಣೆಯ ನನಸು, ಶಾಂತನಲೆ ಏಕಾಂತ ಕವಿಗೆ ನಿಜ ಸ್ಫೂರ್ತಿ, ಕಾವ್ಯ ಪರಿಚಯ ಯತ್ನ ಚತುರತೆಯ ನಿಜ ನೆಲೆಯು, ರಸ ನಿಪುಣ ಕುಶಲ ಕವಿ ಮುದ್ದು ರಾಮ. ಆಮೇಲೆ ನೋಡಿ, ಮತ್ತೆ ಕುಮಾರವ್ಯಾಸನ ಅದ್ಭುತವಾಗಿ ವರ್ಣಿಸ್ತಾರೆ. ನೆತ್ತಿ ಮೇಲಿಟ್ಟವನ ಹಾಡಿದನು ಹೊಗಳಿದನು, ಪಾರ್ಥನಾದನು ತಾನೇ ಸಖ್ಯದಲ್ಲಿ ಹರಿಗೆ. ಹರಿಗೆ ಕೃಷ್ಣನ ನಾನು ಮುಖ್ಯ ನನ್ನ ಪಾತ್ರ ಅಂತ ಹೇಳ್ಕೊಂಡಿದ್ದಾರೆ ಕುಮಾರವ್ಯಾಸ. ಭಾರತದ ಕಥೆಗೊಂದು ಕೊಟ್ಟ ಮಣಿಮಂಜರೆಯ ಮಹಿಮ ಗದುಗಿನ ಭೂಪ ಮುದ್ದು ರಾಮ. ಆಮೇಲೆ ನೋಡಿ, ಗುಣವಚನ ಅನುರಾಗದಿಂದೋದಿ ಮಚ್ಚುತ್ತ ತಲೆದೂಗುವುದು ರಸಿಕಾ ಸಮನಮನ ವೃಂದ. ಅಬ್ಬ ಒಲಿದು ಶಾರದೆ ನಲಿಯೇ ಅದೇ ದಿವ್ಯ ಕೃಷ್ಣ ಕತೆ ಕಾವ್ಯ ಸದ್ಯೋಜಾತ ಮುದ್ದು ರಾಮ. ಪರಮಪದ ಚಲುವಿಂದ ಕಂಗೊಳಿಸುವುದು ಕಾವ್ಯ, ತಳಿರ ಚಾರುಲತೆ ತರುವಂತೆ ಸಂತೋಷ, ಅರಿವು ರಂಜನೆಗೊಂದು ಸ್ಫೂರ್ತಿ ಕೇಂದ್ರವ ಬರಹು ಕಾವ್ಯ ರಸವಾರಿಧಿಯೋ ಮುದ್ದು ರಾಮ. ಕವಿತೆಗಳನ್ನು ಕೆಲವು ಬರೆದು ಬಿಟ್ಟರೆ ನೀನು ಏನಾದ್ರು ಹೆಸರು ಕೊಟ್ಟರೆ ಅದಕ್ಕೆ ಅದನ್ನು ಹಚ್ಕೋಬೇಡ ಅಂಥೇಳಿ. ನೀ ಪಂಪ ನೀರನ್ನ ನೀ ಬೇಂದ್ರೆ ಎನ್ನುವರು, ತಲೆ ತಿರುಗಿದರಿ ಆಗ ನಿಜದಿ ನೀ ಹುಚ್ಚ, ಕೊಳದಿ ಅರಳದೆ ಕಮಲ ಸ್ಪರ್ಧೆಗಿಳಿವುದೇ ದಿನದಿ, ಕಿವುಡಾಗು ಮನ್ನಣೆಗೆ ಕಿವುಡಾಗು ಮನ್ನಣೆಗೆ ಮುದ್ದು ರಾಮ. ಈ ಮುದ್ದು ರಾಮನ ಬೆಡಗಿನ ಈ ಮೂರನೆಯ ಪ್ರಕರಣ ಮುಕ್ತಾಯ ಆಗ್ತಾಯಿದೆ. ಮತ್ತೆ ನಾಳೆ. ನಮಸ್ಕಾರ.